ಅಧ್ಯಕ್ಷ ಉಪಾಧ್ಯಕ್ಷ ಶಕರನ್ನ ಚರ್ಚ ಮಾಡಿ ಇವತ್ತು ಅಂತಿಮವಾಗಿ ಕೆಲವರು ಶಾಸಕರನ್ನ ಚರ್ಚೆ ಮಾಡಿ ಬಿಸಿಸಿ ಬ್ಯಾಂಕ್ ನ ಅಧ್ಯಕ್ಷರಾಗಿ ನಮ್ಮ ಕಂಪನಿಯಿಂದ ಜೊತೆ

ಬೇರೆ ಅವರು ಅಂದ್ರೆ ಬಿಜೆಪಿಯಿಂದ ಅಧ್ಯಕ್ಷ ಕಾಂಗ್ರೆಸ್ ಇದೆ ಮುಂದೆ ಸಾರಿ ಕಾಂಗ್ರೆಸ್ ಅಧ್ಯಕ್ಷರು ಉಪಾಧ್ಯಕ್ಷರು ಬಿಜೆಪಿ ಅವರು ಯಾಕಂದ್ರೆ ಹಿಂದೆ ಕೂಡ ನಾವು ಅದಾಗೆ ನಾವು ಮೂರೇ ಜನ ಇದ್ದೀವಿ ಅದ್ ಜನ ಬಿಜೆಪಿ ಅವರು ಕೂಡ ನಮ್ಗೆ ಕುಲಗೋಡೆ ಅವರಿಗೆ ಅದ್ರಲ್ಲಿ ಯಾವುದೇ ಪಾರ್ಟಿ ಇಲ್ಲ ಮುಂಚೆ ಕೂಡ ಹೇಳಿದ್ವಿ ಇವತ್ತು ಕೂಡ ಸಿ ಸಿ ಬ್ಯಾಂಕ್ ಬೆಳಸಲಿಕ್ಕೆ

ಪಕ್ಷ ಇಲ್ಲ ಸ್ಥಾನಕ್ಕೆ ಲಾಸ್ಟ್ ಟೈಮ್ ಕೂಡ ನಮ್ಗೆ ಅವ್ರು ಬಿಟ್ಟುಕೊಟ್ಟಿದ್ರು ಹೇಳಿದ ಮೂರ ಜನ ನಾವ್ ಇದ್ದೀವಿ ಅಥವಾ ಜನ ಬಿಜೆಪಿ ಕೂಡ ಕಾಂಗ್ರೆಸ್ ನವರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಟ್ಟಿದ್ರು ಈ ಸಾರಿ ನಾವು ಅವ್ರಿಗೆ ಬಿಟ್ಟಿದ್ವಿ ಮೂವತ್ ತಿಂಗಳ ನಂತರ ಮತ್ತೆ ನಾವು ಕಾಂಗ್ರೆಸ್ನವರು ಸರಿಗ ಏನಿಲ್ಲ ಜೊಲ್ಲೆ ಅವರು ನಿಮ್ ಜೊತೆಗೆ ಕೂಡದಾಗಿಂದ ಸಾಕಷ್ಟು ವಿರೋಧಗಳು ಅಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡುವುದು ನಿಮ್ ಬಗ್ಗೆ ಟೀಕೆ ಮಾಡುವಂತ ನಡೀತಾ ಇತ್ತು ಜಾರಕಿಹೊಳಿ ಅವ್ರ ಕಡೆ ಹೋದ್ರೆ ಸೋಲಸ್ ಇತ್ತು ಕಡೆಗೂ ಒಂದ್ ಕಡೆ ಗೆಲ್ಸಿದ್ರಿ ಅಲ್ಲ ಒಂದ್ ಕಡೆ ಗೆಲ್ಸಿದ್ರಿ ಮತ್ತೆ ಇವತ್ತು ಅಧ್ಯಕ್ಷನ ಮಾಡಿದ್ರಿ ಅಧ್ಯಕ್ಷ ಏನೋ ನಮ್ಮ ನಮ್ ಜೊತೆ ನಾವು ಅವ್ರಿಗೆ ಕೆಲ್ಸ ಕೆಲಸ ಮಾಡಿದ್ರಿ ಇನ್ನೊಂದು ಸರಿ ಕೂಡ ಬಹಳಷ್ಟು ಈ ಸಂದರ್ಭದಲ್ಲಿ ಅವರೇ ಬೇಕು ಯಾಕಂದ್ರೆ ಅವರು ಇನ್ನೊಂದು ಪ್ಯಾರಲ್ ಆಗಿ ತಮ್ಮದೇ ಬ್ಯಾಂಕ್ ಇದೆ ಸುಮಾರು ನಾಲ್ಕು ಸಾವಿರ ಕೋಟಿ ವ್ಯವಹಾರ ಆಗ್ತದೆ ಅವ್ರಿಗೆ ಅನುಭವ ಇದೆ ಇಂತ ಸಂದರ್ಭದಲ್ಲಿ ಅವರೇ ಬೇಕಂತ ಬಹಳ ಜನ ಸಜೆಸ್ಟ್ ಮಾಡೋದ್ರಿಂದ ಇಲ್ಲಿ ಅವ್ರ ಹೆಸರನ್ನ ಆಯ್ಕೆ ಮಾಡ್ತಾರೆ ನಂಬಿ ಬಂದವ್ರಿಗೆ ಕೈ ಬಿಡಲ್ಲ ಅನ್ನುವಂತ ಸಂದೇಶ ರವಾನಾ ನಾನು ಇಲ್ಲ ಪ್ರಶ್ನೆ ಇಲ್ಲ ನಮ್ ಜೊತೆ ಯಾರು ಇರ್ತಾರೆ

ಅದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸರ್ ಮಾಡೇ ಮಾಡ್ತಾರೆ ಅವ್ರ ಇದ್ದಾಗ ಆಗಿತ್ತು ರಮೇಶ್ ಜಟ್ಟಿ ಇದ್ದಾಗ ಇತ್ತು ಇಂದು ಲಕ್ಷ್ಮಣ ಸೌದಿ ಇದ್ದಾಗ ಯಾರ್ಯಾರು ಇದ್ದಾಗ ಎಲ್ಲಾ ಕೂಡ ಇದು ಅಪ್ ಅಂಡ್ ಡೌನ್ ಆಗೇ ಆಗುತ್ತೆ ಮತ್ತೆ ಬರ್ತಿಲ್ಲ ಅದರಲ್ಲಿ ನಂತರ ವಿಶೇಷ ಇದ್ದಾರೆ ಸರ್ ಲಕ್ಷ್ಮಣ್ ಸೌದಿ ಏನಾದ್ರು ಸಂಪರ್ಕ ಮಾಡಿ ಇದ್ರಲ್ಲಿ ಎಂಟು ಕಾಂಗ್ರೆಸ್ ಎಂಟು ಬಿಜೆಪಿ ಹ್ಮ್ ಇಬ್ರು ವೈಲ್ಡ್ ಕಾರ್ಡ್ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತಿದ್ದಾರೆ ಒಂದು ನಾಮಿನೇಷನ್ ಅಲ್ಲಿ ಅಶೋಕ್ ಪಟ್ಟಣ ಕೂಡ ಒಂದು ಕಾಂಗ್ರೆಸ್ ಅಪೇಕ್ಷ ಬ್ಯಾಂಕ್ ನಿಂದ ಒಂದು ಬಿಜೆಪಿ ಅಲ್ಲಿ ಒಂದು ಒಂಬತ್ತು ಒಂಬತ್ತು ಸರ್ ಒಂದು ಕುರುಬ ಕುರುಬ ಸಮುದಾಯಕ್ಕೆ ಒಂದು ಕೊಡ್ತೀನಿ ಅಂತ ಅಪೇಕ್ಷ ಬ್ಯಾಂಕ್ ನಿಂದ ತರ್ತೀವಿ ಅಪೇಕ್ಷ ಬ್ಯಾಂಕ್ ನಿಂದ ಏನಿದೆ ಅದನ್ನ ಕುರುಬ ಸಮುದಾಯಕ್ಕೆ ಕೊಡ್ತೀವಿ ಆಯ್ಕೆ ಆಗುತ್ತೆ ನಮ್ದು ಅದೇ ಆಸೆ ಇದೆ ಬೇರೆ ಚುನಾವಣೆ ಆದ್ರೂ ಕೂಡ ಹದಿಮೂರು ಜನ ಇದಾರೆ ಮಾಡ್ಕೋತಾರೆ ನಮ್ದು ಆಸೆ ಇದೆ ಬಹುಶಃ ವಿರೋಧ ಮೊದಲಿಗೆ ಮೊದಲಿಗೆ ಒಂದು ಅಂಕಿ ಕೊಟ್ಟಿದ್ದೀರಿ ಹದಿಮೂರು ಜನ ನಮ್ ಕಡೆ ಇದ್ದಾರೆ ಇಂದೂವರೆಗೂ ಬಹಳ

ಸರಿ ಲಕ್ಷ್ಮಣ್ ಸವದಿ ಅವರು ಮೊನ್ನೆ ಕೂಡ ಎಲೆಕ್ಷನ್ ಆದ್ಮೇಲೆ ಒಂದ್ ಹೇಳಿದ್ರು ನಮ್ ಕಡೆ ಚೀಟಿ ಐತಿ ನಾವೆಲ್ಲ ಮಾಡ್ತೇವೆ ಅಂತ ನೋಡೋಣ ಎಲ್ಲ ಆರೋಪ ಇದೆಯ ಈಗ ಏನಾದ್ರು ಎಲ್ಲರ ದೃಷ್ಟಿ ಬ್ಯಾಂಕ್ ಅನ್ನೋ ಅವರು ಅಲ್ಲಿ ಕೈ ಜೋಡಿಸ್ತು ಬರಬೇಕು ಡಿಸಿಸಿ ಬ್ಯಾಂಕ್ ಚೆನ್ನಾಗಿ ಒಂದು ಚಾಲೆಂಜ್ ಅಲ್ವಾ ಸರ್ ಈ ಯಾಕಂದ್ರೆ ಇಷ್ಟೆಲ್ಲ ಗೊಂದಾಗಿದೆ

ನಿನ್ನೆ ಕೂಡ ಒಂದ್ ಸಭೆ ಮಾಡಿದ್ದಾರೆ ಭವಿಷ್ಯ ನಿನ್ನೆ ವಾಪಸ್ ಓಡಾ ಹಳೇದಿದೆ ಹೊಸದ ಇರ್ಬೋದು ಇಲ್ಲದಿ ಅಲ್ಲ ಹಳೆದಿನ ಓಡಾಡ್ತಿದೆ ಏನಿದ್ರು ಇದೇನು ಹೊಸದಲ್ಲೇ ಮಾಡ್ತಾರ ಅಲ್ಲಿ ಮೊಬೈಲ್ಗಳು ಬೇರೆ ಬೇರೆ ಪದಾರ್ಥ ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ ನಿಯಂತ್ರ ಮಾಡ್ತಾರೆ ನಮ್ಗೆ ಸರ್ ನಲ್ಲಿ ಒಂದು ಕ್ಲಾಸಿ ಆಗ್ತದೆ ಹೊರಗಡೆ ಇರುವಂತರು ಸಿಆರ್ ಸಿಆರ್ ಕೆಎಸ್ ಒಳಗಡೆ ಇರುವಂತವ್ರು ಏನು ಪ್ರೆಜನಿಯರ್ಷನ್ ಬಂದ್ರೆ ಇಬ್ಬರೂ ಕ್ಲಾಸಸ್ ಆಗುತ್ತೆ ಮಾಡಿದ್ರೆ ಸರಿ ಮಾಡ್ತಾರ ಹೋಮ್ ಮಿನಿಸ್ಟರ್ ಬಹಳ ಸೀರಿಯಸ್ ಆಗಿ ಸಭೆ ಮಾಡ್ತಾರ ಅದ ಅವ್ರ ಇಲಾಖೆ ನಿಯಂತ್ರಣ ಬರ್ತದೆ ಸೊ ಸರಿ ಗುರ್ಲಾಪುರದಲ್ಲಿ ಹತ್ತು ದಿನ ಹೋರಾಟ ಆಯ್ತು ಸರ್ ಗುರ್ಲಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಲಿಲ್ಲ ಅಂತ ಹೇಳಿ ಬಹಳ ಪ್ರತಿಭಟನೆ ಮಾಡಿದ್ರು ನಿಮ್ಮ ಯಾಕೆ ಹೋಗಿಲ್ಲ ಅಂದ್ರೆ ಹನ್ನೆರಡು ನೂರು ರೂಪಾಯಿ ಘೋಷನೆ ಮಾಡಿದ್ರೆ ಹಿಂದೆ ಅಂತ ಹೇಳಿದ್ರು ಯಾರು ಡಿ ಸಿ ಅವ್ರಿಗೆ ರೈತ ಸಂಘದ ಮಾರ್ಕೆಟ್ ಅವ್ರ ನಡಿತಾನೆ ಇತ್ತು ಅದ್ಲು ಮೂರ್ ಸಾವಿರ ಬಂತು ಮೂರ್ ಸಾವಿರದ ಐವತ್ತು ಬಂತು ಮೂರ್ ಸಾವಿರದ ನೂರಕ್ ಬಂದಾಗ ಡಿ ಸಿ ಗಲಾಟೆ ಆಯ್ತು ಅವ್ರಿಗೆ ನಮ್ಗೆ ಆಗೋಲ್ಲ ಅಂತ ಅವ್ರು ಇಲ್ಲಿಂದ ಗುರು ಶಿಫ್ಟ್ ಆದವ್ರು ಆಮೇಲೆ ಡಿಸಿ ಅವರ್ ಬಂದ್ರು ಈಗ ಇದೆ ಹನ್ನೆರಡು ನೂರು ಅಂದ್ರೆ ಅವ್ರು ಒಪ್ಕೊತಾರೆ ಸೊ ನೀವು ಹೇಳಿದ್ರೆ ನಾವ್ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು ಸೊ ಎಲ್ಲ ಎಲ್ಲರ ಜೊತೆ ಮಾತಾಡೋಕೆ ಕೆಲವ್ ಜೊತೆ ಮಾತಾಡಿವಿ ಆಯ್ತು ಸ್ವಲ್ಪ ಲಾಸ್ ಆದ್ರೂ ಕೂಡ ಹನ್ನೆರಡು ನೂರು ಕೂಡ ಎಲ್ಲರ ಪರವಾಗಿ ನಾವು ಒರಿಸ್ಕೊಂಡು ಡಿಸಿ ಅವ್ರಿಗೆ ಹೇಳಿದ್ವಿ ಡಿಸಿ ಅವರ್ ಹೋಗಿ ಸ್ಕಲರ್ಸ್ ಮಾಡಿದ್ರು ಹಿಂದೆ ತಕ್ಕಂತ ಯಾರಾದ್ರ ಹಿಂದೆ ಹೋಗಲಿಲ್ಲ ಮತ್ತೆ ಅಲ್ಲಿಗೆ ನಮ್ಮ ಕೆಪಾಸಿಟಿ ಮುಗೀತು ಅಲ್ಲಿ ನಾವು ಹೆಚ್ಚಿಗೆ ಹೇಳುವಂತ ಪ್ರಶ್ನೆ ಉದ್ಭವಿಸಲ್ಲ ನಾವೇನೋ ಆಸೆ ಇಟ್ಟಿದಿವಿ ಆ ಇದನ್ನ ಹಿಂತ ಬಿಡ್ತಾರಂತ ಸೊ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗೋಲ್ಲ ಅದಕ್ಕೆ ನಾವು ಎಚ್ ಕೆ ಪಾಟ್ನವ್ರು ಕಳಿಸಿದ್ವಿ ನಂತರ ಅದು ಬೆಂಗಳೂರಿಗೆ ಶಿಫ್ಟ್ ಆಯ್ತು ಸೊ ಅಲ್ಲಿ ಪರಿಹಾರ ನಾವು ಹೋದ್ರು ಕೂಡ ಪರಿಹಾರ ಹನ್ನೆರಡು ನೂರು ಕಡೆ ಹೆಚ್ಚಿಗೆ ಹೇಳುವಂತ ಅದಕ್ಕೆ ಮೂರ್ ಸಾವಿರದ ಎರಡು ನೂರು ಹೀಗಾಗಿ ನಾವು ಹೋಗುದೇ ಇರೋದಕ್ಕೆ ಅದಕ್ಕೆ ಕಾರಣ ಆದ್ರೂ ಕೂಡ ಮಧ್ಯ ಮೂರ್ ಸಾವಿರದ ಎರಡ್ನೂರನೇ ಘೋಷಣೆ ಮಾಡಿದ್ವಿ ಅದು ಕೂಡ ದೊಡ್ಡ ಅಮೌಂಟ್ ಇತ್ತು ಸರ್ಕಾರ ಅದಕ್ಕೆ ಗೊತ್ತಿಲ್ಲ ಸಿಎಂ ಅವ್ರು ರಿಕ್ವೆಸ್ಟ್ ಮಾಡಿದ್ವಿ ನಿಮ್ ನೇತೃತ್ವದಲ್ಲಿ ಬಗೆ ಬಗ್ಗೆ ಅರ್ ಮುಕ್ತ ಆಗಿದೆ ಸಕ್ಕರೆ ಸಚಿವರು ಏನ್ ಹೇಳ್ತಾ ಇದಾರೆ ಉಸ್ತುವಾರಿ ಸಚಿವರು ಇದ್ದಿದ್ದ ಅವ್ರನ್ನ ಹೋಗ್ತಾ ಬಂದಿದ್ದಕ್ಕೆ ಅವರೇ ನಿಭಾಯಿಸ್ತೇನೆ ನಮಗೆ ಬರೋಕ್ ತರ ಆಯ್ತು ನಾವೇ ಅದನ್ನು ಮುಗಿಲಿಕ್ಕೆ ಪ್ರಯತ್ನ ಮಾಡಿದ್ವಿ ಬಟ್ ರಾಜಕೀಯ ಸರ್ ಇದ್ರಲ್ಲಿ ಏನಾದ್ರು ಮುಗಿಸಿ ಹಠ ಹಿಡಿಯಕ್ಕೆ ಅಥವಾ ಬಿಜೆಪಿ ವಿಜಯೇಂದ್ರ ಬಂದಿದ್ದೇನಾದ್ರೂ ಎಡ್ವರ್ಸ್ ಆಯ್ತದ ಏನಿಲ್ಲ ರೈತ ಸಂಘದವರು ಅದೇನ ಅವ್ರೇನೇ ರಾಜಕೀಯ ಆದ್ರೂ ಅವ್ರು ರಾಜಕೀಯ ಮಾಡ್ಲಿಕ್ಕೆ ಅವ್ರು ಬಂದಿದ್ರು ಬಿಜೆಪಿ ಅವರು ರೈತ ಸಂಘದವ್ರು ತಮ್ಮ ಪರವಾಗಿ ಅವರು ಹೋರಾಟ ಮಾಡ್ತಿದ್ರು ಇವ್ರು ಕೆಲವರು ಅಲ್ಲಿ ಹೋಗಿ ಎಷ್ಟು ಜನ ಎಲ್ಲಿ ಕೊಡೋಲ್ಲ ಮತ್ತೆ ಇಲ್ಲೇ ಒಂದು ಭಾಷಣ ಮಾಡಿದ್ರೆ ಆಯ್ತಂತ ಈ ಬಿಜೆಪಿ ಅವರು ತಮ್ದೆಲ್ಲ ಭಾಷಣ ಮಾಡಿ ತಮ್ಮ ಕೇಂದ್ರ ಸರ್ಕಾರದ ನ್ಯೂನತೆಗಳನ್ನು ಏನೋ ಅವ್ರು ಹೇಳೋದಿಲ್ಲ ಅವರು ಎಫ್ ನಾಲ್ ಕೋಟ ಹೆಚ್ಚು ಮಾಡೋರು ಅವರು ಎಫ್ ಆರ್ ಪಿ ಫಿಕ್ಸ್ ಮಾಡೋರ್ ಅವರು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂತ ಹೇಳಿ ಹೇಳಿ ನಮ್ಮ ಸರ್ಕಾರ ಮೇಲೆ ಅಂತ ಪ್ರಯತ್ನ ಮಾಡಿದ್ರು ಅದ್ರ ಜಮಾ ಸಿಎಂ ಎಂ ಅವರು ಬಹಳ ಉತ್ತಮವಾಗಿ ನಿಭಾಯಿಸಿ ರೈತರಿಗೆ ಬಾಗಲ್ಕೋಟೆ ಬಾಗಲಕೋಟೆ ವಿಜಯಪುರ ಕಲ್ಬುರ್ಗಿ ಮೂರ್ ಕಡೆ ಹೋರಾಟ ಈ ಒಂದ್ ಸರಿ ಸರ್ಕಾರ ಒಂದ್ ನೆಫ್ಟ್ ತಗೊಂಡ್ರೆ ಅದು ಎಲ್ಲರಿಗೂ ಸರ್ಕಾರ ಮಾಡಬೇಕು ಅವ್ರು ಯಾಕಂದ್ರೆ ಕಾರ್ಖಾನೆ ಕೂಡ ಉಳಿಬೇಕು ಕಾರ್ಖಾನೆ ಉಳಿಬೇಕು ಆ ಫಾರ್ಮರ್ ದಲ್ಲಿ ಸರ್ಕಾರ ಮಾಡಿದೆ ಸೊ ಎಲ್ಲಾರು ಹೊಸ ನಮ್ಮ